ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ನೋಡಿ, ಅರ್ಲಿ ಮಾರ್ನಿಂಗು ಸೆವೆನ್ ಟ್ವೆಂಟಿ, ಏಳು ಇಪ್ಪತ್ತು ಟೈಮು. ಈ ಟೈಮಲ್ಲಿ vlog ಮಾಡ್ತಾ ಇರೋದು ನಾವು ಹಾವೇರಿ ಬಸ್ ನಿಲ್ದಾಣ. ನೋಡಿ, ಇಲ್ಲಿ ಫಸ್ಟ್ ಒಂದು ಗಾಡಿ ಬರ್ತಾ ಇರೋದು ಹಾವೇರಿ ಹುಬ್ಬಳ್ಳಿ ಗಾಡಿ, ನಾನ್ ಸ್ಟಾಪ್ ಗಾಡಿ. ನೋಡಿ, ಇಲ್ಲಿ ಬರ್ತಾ ಇದೆಯಲ್ಲ ಹಾವೇರಿ ಹುಬ್ಬಳ್ಳಿ ನಾನ್ ಸ್ಟಾಪ್ ಗಾಡಿ ಇದು. ಆಮೇಲೆ ನೋಡಿ, ಬಿ ಎಮ್ ಟಿ ಸಿ ಗಾಡಿ, ಇಲ್ಲಿನೂ ಹಾವೇರಿ ಬಸ್ ನಿಲ್ದಾಣಕ್ಕೂ ಬಿ ಎಮ್ ಟಿ ಸಿ ಗಾಡಿ ಇದೆ ನೋಡಿ. ಎಕ್ಸ್ಟರ್ನಲ್ ಗಾಡಿ ಬಂದಿದೆ. ಇಲ್ಲೇ ಪಾಯಿಂಟ್ ಇನ್ನೂ ಹಾಕಿದ್ದಾರೆ, ಇನ್ನೂ ಬೆಂಗಳೂರು ಸ್ಟಾರ್ಟ್ ಆಗಿಲ್ಲ. ಇವತ್ತು ಮಧ್ಯಾಹ್ನ ಅಂದರೆ ಇವತ್ತು ಬುಧವಾರ ಹಬ್ಬ. ಇವತ್ತು ಹಬ್ಬ ಮುಗಿಸ್ಕೊಂಡು ಮಧ್ಯಾಹ್ನದಿಂದ ಪ್ರಯಾಣಿಕರು ಸ್ಟಾರ್ಟ್ ಆಗ್ತಾರೆ ಬೆಂಗಳೂರು ಕಡೆ ಹೋಗೋರು. ಆವಾಗ ಹೆವಿ ರಶ್ ಸ್ಟಾರ್ಟ್ ಆಗುತ್ತೆ ಮೋಸ್ಟ್ಲಿ. ಅದಕ್ಕೆ ಲೇಟಾಗಿ ಬಿಡ್ಬೋದಂತ ಅಲ್ಲಿ ಸೈಡ್ ಹಾಕಿದ್ದಾರೆ ಗಾಡಿನ. ನೋಡಿ, ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಬೆಂಗಳೂರು ಬೆಳಗಾವಿ ಗಾಡಿ ನೋಡಿ. ಬೆಂಗಳೂರು ಬೆಳಗಾವಿ ಹಾನಗಲ್ ಡಿಪೋ ಗಾಡಿ. ಬೆಂಗಳೂರು, ದಾವಣಗೆರೆ, ಹಾವೇರಿ, ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ ಗಾಡಿ ನೋಡಿ. ಹಾವೇರಿ ಇವಾಗ ಹಾನಗಲ್ ಡಿಪೋ. ಇಲ್ಲೊಂದು ಅಶ್ವಮೇಧ ಗಾಡಿ ಬರ್ತಾ ಇದೆ, ಬೆಂಗಳೂರು ಗಾಡಿ ನೋಡಿ ಅದನ್ನು. ಎಸ್ ನೋಡಿ, ಬೆಂಗಳೂರು ದಕ್ಷಿಣ ವಿಭಾಗ ರಾಮನಗರ ಡಿಪೋ, ಹುಬ್ಬಳ್ಳಿ ಬೆಂಗಳೂರು. ಅದಾಗಿನ ಇಲ್ಲಿ ಬರ್ತಾರೆ ಗಾಡಿ ಬಂದ್ಬಿಟ್ಟು ಶಿವಮೊಗ್ಗ ಹುಬ್ಬಳ್ಳಿ ಧರ್ಮಸ್ಥಳ ಗಾಡಿ ನೋಡಿ, ಗಾಡಿ ಬರ್ತಾರೆ ನೋಡಿ. ಆಮೇಲೆ ಇಲ್ಲಿ ಬರ್ತಾ ಇರೋದು ಅಥಣಿ, ಶಿವಮೊಗ್ಗ ಅಥಣಿ ಗಾಡಿ ಫ್ರೆಂಡ್ಸ್. ಇಲ್ಲಿ ಬರ್ತಾರೆ ಗಾಡಿ ಬಂದ್ಬಿಟ್ಟು ಹಿರೇಕೆರೂರು ಬೆಳಗಾವಿ ಗಾಡಿ ನೋಡಿ. ಹಿರೇಕೆರೂರು ಡಿಪೋ, ಹಿರೇಕೆರೂರು ಬೆಳಗಾವಿ, ಹಿರೇಕೆರೂರು ಹಾವೇರಿ, ಶಿಗ್ಗಾವಿ, ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ ಗಾಡಿ ನೋಡಿ ಅಲ್ಲಿ ಹೋಗ್ತಾರೆ ಗಾಡಿ. ಅದಾಗಿ ಈಗ ಇಲ್ಲಿ ಬಂದಿರೋ ಗಾಡಿ ಬಂದ್ಬಿಟ್ಟು ಹುಬ್ಬಳ್ಳಿ ರಾಮನಗರ, ಹುಬ್ಬಳ್ಳಿ, ಹಾವೇರಿ, ರಾಣೆಬೆನ್ನೂರು, ಹರಿಹರ, ದಾವಣಗೆರೆ, ಚಿತ್ರದುರ್ಗ, ಬೆಂಗಳೂರು ರಾಮನಗರ ಗಾಡಿ ನೋಡಿ ಇಲ್ಲಿರೋದು. ಅಶ್ವಮೇಧ ಕ್ಲಾಸಿಕ್ ಗಾಡಿ, ಪಾಯಿಂಟ್ ಪಾಯಿಂಟ್ ಗಾಡಿ. ಅದಾಗಿ ನೆಕ್ಸ್ಟ್ ಇಲ್ಲಿ ಏನು ಮುಂದೆ ಕಾಣಿಸ್ತದಲ್ಲ, ಇದು ಗಾಡಿ ಬಂದ್ಬಿಟ್ಟು ಧರ್ಮಸ್ಥಳ ಗಾಡಿ ನೋಡಿ. ನೋಡಿ ಕಾಣಿಸೋದು ಈ ಬಂದಿರೋ ಗಾಡಿ ಹುಬ್ಬಳ್ಳಿ ಶಿವಮೊಗ್ಗ ಧರ್ಮಸ್ಥಳ ವಯಾ ಹಾವೇರಿ, ಹರಿಹರ, ಕಡೂರು, ಚಿಕ್ಕಮಗಳೂರು ನೋಡಿ ಇಲ್ಲಿ ಕಾಣಿಸೋದು. ಹುಬ್ಬಳ್ಳಿ ಶಿವಮೊಗ್ಗ ಧರ್ಮಸ್ಥಳ ಗಾಡಿ ಇದು ಬೆಂಗಳೂರು ಗಾಡಿ. ಈಗ ಬರ್ತಾ ಇದ್ದಾವೆ ಗಾಡಿ ಫ್ರೆಂಡ್ಸ್, ಇಷ್ಟೊತ್ತು ಗಾಡಿಗಳು ಇರಲಿಲ್ಲ ಅನ್ಕೊಂತೀನಿ. ನೋಡಿ, ಇಲ್ಲಿ ಬರ್ತಾರೆ ಗಾಡಿ ಬಂದ್ಬಿಟ್ಟು ಬೆಂಗಳೂರು ಹುಬ್ಬಳ್ಳಿ ನರಗುಂದ ಗಾಡಿ ನೋಡಿ ಇಲ್ಲಿ ಬರ್ತಾರೆ. ಇಲ್ಲೇ ಮುಂದೆ ಪಾಯಿಂಟ್ ರಿವರ್ಸ್ ಆಗ್ತದಲ್ಲ, ಬೆಂಗಳೂರು ಹುಬ್ಬಳ್ಳಿ ನರಗುಂದ, ಬೆಂಗಳೂರು ಚಿತ್ರದುರ್ಗ ದಾವಣಗೆರೆ ಹರಿಹರ, ರಾಣೆಬೆನ್ನೂರು, ಹಾವೇರಿ, ಶಿಗ್ಗಾವಿ, ಹುಬ್ಬಳ್ಳಿ, ನರಗುಂದ ಗಾಡಿ ನೋಡಿ. ಇಲ್ಲಿ ಬಿ ಎಸ್ ಸಿಕ್ಸ್ ಗಾಡಿ ಇದು, ನರಗುಂದ ಡಿಪೋ. ಆಮ್ಯಾಗ ಸ್ಟಾರ್ಟ್ ಆಗ್ಬಿಡು. ಆಮೇಲೆ ಇಲ್ಲಿರೋ ಗಾಡಿಗಳು ಒಂದಿಷ್ಟು ಈಗ ಮೂರು ಗಾಡಿ ನಿಂತಿದ್ದಾವೆ. ಇವು ಯಾವ್ದು ನೋಡೋಣ ನೋಡಿ. ಹಾವೇರಿ ಹುಬ್ಬಳ್ಳಿ ಹಾವೇರಿ, ಹಾವೇರಿ ಡಿಪೋ ಗಾಡಿ, ನಾನ್ ಸ್ಟಾಪ್ ಗಾಡಿ ಇದು. ಅದಾಗಿಂದ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಶಿವಮೊಗ್ಗ ಅಥಣಿ ಗಾಡಿ ನೋಡಿ. ಶಿವಮೊಗ್ಗ, ಹರಿಹರ, ರಾಣೆಬೆನ್ನೂರು, ಹಾವೇರಿ, ಶಿಗ್ಗಾವಿ, ಹುಬ್ಬಳ್ಳಿ, ಧಾರವಾಡ, ಸವದತ್ತಿ, ಯರಗಟ್ಟಿ, ಗೋಕಾಕ್, ಅಥಣಿ ಗಾಡಿ ನೋಡಿ. ಇಲ್ಲಿರೋ ಗಾಡಿ ಅಥಣಿ ಡಿಪೋ, ಚಿಕ್ಕೋಡಿ ಭಾಗ ಅಥಣಿ ಡಿಪೋ, ಚಿಕ್ ಶಿವಮೊಗ್ಗ ಅಥಣಿ ಇಲ್ಲಿರೋ ಗಾಡಿ. ಆಮೇಲೆ ಅಲ್ಲಿ ಹೋಗ್ತದಲ್ಲ ಗಾಡಿ ಹಿರೇಕೆರೂರು ಬೆಳಗಾವಿ ಗಾಡಿ ನೋಡಿ ಹೋಗ್ತಾರೆ. ಹಿರೇಕೆರೂರು ಬೆಳಗಾವಿ, ಹಿರೇಕೆರೂರು, ಹಾವೇರಿ, ಶಿಗ್ಗಾವಿ, ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ ಗಾಡಿಯಲ್ಲಿ ಹೋಗ್ತಾ ಇರೋದು. ಹಲೋ ಫ್ರೆಂಡ್ಸ್, ಇಲ್ಲೇ ನೋಡಿ ಹಾವೇರಿ ಡಿಪೋ ಗಾಡಿ ಇದು, ಗ್ರಾಮಾಂತರ ಸಾರಿಗೆ. ಬೋರ್ಡ್ ತೆಗೆದಿದ್ದಾರೆ ನೋಡಿ, ಬ್ಯಾಡಗಿ ಡಿಪೋ, ಹಾವೇರಿ ಬ್ಯಾಡಗಿ ನೋಡಿ ಇಲ್ಲಿ ಬಂದಿರೋ ಗಾಡಿ, ಬೋರ್ಡ್ ರಿಮೂವ್ ಮಾಡಿದ್ದಾರೆ. ಆಮೇಲೆ ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾರೆ ನೋಡಿ, ಇದು ಬಂದು ಡಿಪೋ ನಂಬರ್ ಮೂವತ್ತು ಎಂಟು ಹುಸ್ಕೂರು ಗೇಟ್ ಡಿಪೋ ಇದು, ಬಿ ಎಮ್ ಟಿ ಸಿ. ಇದು ಬಂದ್ಬಿಟ್ಟು ಬೆಂಗಳೂರು ಹಾವೇರಿ ಬಂದಿದೆ ನೋಡಿ, ಇಲ್ಲೇ ಹಾಲ್ಟಿಂಗ್ ಆಗಿದೆ. ಇವಾಗ ಮಧ್ಯಾಹ್ನ ಬಿಡ್ಬೋದು ಅನ್ಕೋತೀನಿ ನಾನು. ಡಿಪೋ ನಂಬರ್ ಮೂವತ್ತೆಂಟು ಬೆಂಗಳೂರು ಹಾವೇರಿ. ಅದಾಗಿ ಇಲ್ಲಿ ಮುಂದೆ ಮತ್ತೊಂದು ಗಾಡಿ ಇದೆ ನೋಡಿ ಫ್ರೆಂಡ್ಸ್, ಹಾವೇರಿ ಚಿಕ್ಕಬಾಸೂರು ತಿಳುವಳ್ಳಿ ಗಾಡಿ ಇದೆ, ಹಾವೇರಿ ಡಿಪೋ ವಯಾ ಕಬ್ಬೂರು, ಹಿರೇಹಳ್ಳಿ, ಚಿಕ್ಕಳ್ಳಿ, ಸುಡುಂಬಿ, ಕೆಂಚುವಿ, ಕಂಚುವಿ, ಹಾವೇರಿ ಚಿಕ್ಕಬಾಸೂರು ತಿಳುವಳ್ಳಿ ನೋಡಿ, ಹಾವೇರಿ ಡಿಪೋ ಗಾಡಿ ಇದು, ಬಿ ಎಸ್ ತ್ರೀ ಗಾಡಿ ನೋಡಿ. ಇಲ್ಲೆಲ್ಲ ಈ ಕಡೆ ಎಲ್ಲ ಬಂದ್ಬಿಟ್ಟು ಗ್ರಾಮಾಂತರ ಸಾರಿಗೆ ಇವೆಲ್ಲ ಈ ಕಡೆ ನೋಡಿ. ಇದು ಬಿ ಎಸ್ ಟೂ ಗಾಡಿ ಇನ್ನೂ ರನ್ನಿಂಗ್ ಇದೆ ಹಾವೇರಿ ಡಿಪೋದಲ್ಲಿ, ಹಾವೇರಿ ದೇವಗಿರಿ ಹಾವೇರಿ ಅಂತೇಳಿ. ನಾನು ಈಗ ಬರಬೇಕಾದ್ರೆ ಹುಬ್ಳಿಯಿಂದ ಹಾವೇರಿ ಬಂದೆ ಫ್ರೆಂಡ್ಸು. ಡ್ರೈವರ್ ಹತ್ರ ಮಾತಾಡಿದೆ, ಹೇಳ್ತಾ ಇದ್ದಾರೆ ಅವರು ಹಾವೇರಿ ಡಿವಿಷನಲ್ಲಿ ಪ್ರತಿಯೊಂದು ಡಿಪೋದಲ್ಲಿ ಕನಿಷ್ಠ ಅಂದರೂ ನಲವತ್ತರಿಂದ ಐವತ್ತು ಗಾಡಿ ಸ್ಕ್ರಾಪ್ ಆಗೋದಿದೆ ಅಂತೆ. ಅಂದರೆ ಅಂಥ ಗಾಡಿಗಳೆಲ್ಲ ಇನ್ನೂ ರನ್ ಮಾಡ್ತಾ ಇದ್ದಾರೆ. ಇಲ್ಲೇ ನೋಡಿ, ನಿಮ್ಮ ಉದಾಹರಣೆಗೆ ನಾನು ಕೊಟ್ಟು ತೋರಿಸ್ತಾ ಇರೋದು, ಈ ಗಾಡಿ ನಿಮ್ಗೆ ಇನ್ನೂ ರನ್ನಿಂಗ್ ಇದೆ ಗಾಡಿ. ಈ ಗಾಡಿ ಯಾವ ಥರ ನೋಡಿ ನೀವು ಹೆಂಗೆ ಕಾಣಿಸ್ತದೆ ಅಂತೇಳಿ. ಈ ಥರ ಗಾಡಿ ಹೆಚ್ಚು ಕಡಿಮೆ ವಾಯುದಲ್ಲಿ ಅಂಥದ್ದು ಎಲ್ಲ ಡಿವಿಷನಲ್ಲಿ ಒಂದು ಐದರಿಂದ ಆರು ವರ್ಷ ಹಿಂದೆಯೇ ಎಲ್ಲ ಸ್ಕ್ರಾಪ್ ಆಗ್ಯಾವೆ. ಆದರೆ ಇನ್ನು ಹಾವೇರಿ ಡಿವಿಷನಲ್ಲಿ ಮಾತ್ರ ಇನ್ನೂ ರನ್ನಿಂಗ್ ಇದೆ ನೋಡಿ ಆ ಥರ ಗಾಡಿ. ನೋಡಿ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಹಾವೇರಿ ಬೆಳವಿ, ಬೆಳವಿಗಿ ಹಾವೇರಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು ಹಾವೇರಿ ಡಿಪೋ, ಹಾವೇರಿ ಬೆಳವಿಗಿ ಹಾವೇರಿ. ನೆಕ್ಸ್ಟ್ ಮುಂದೆ ಎರಡು ಸಿಟಿ ಗಾಡಿ ಇದೆ ಇಲ್ಲಿ ಅಲ್ಲ. ಇದೆಲ್ಲ ಇಲ್ಲೇನು ಈ ಬಸ್ ಸ್ಟ್ಯಾಂಡ್ ಇದೆಲ್ಲ ಫ್ರೆಂಡ್ಸ್, ಇದು ಇದು ಬಂದ್ಬಿಟ್ಟು ಗ್ರಾಮಾಂತರ ಸಾರಿಗೆ ಇದೆಲ್ಲ ಪೂರ್ತಿ. ಆ ಕಡೆ ಅಂದರೆ ಎಕ್ಸ್ಪ್ರೆಸ್ ಗಾಡಿ ನೋಡಿ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಸಿಟಿ ಗಾಡಿ, ಹುಬ್ಳಿ ಡಿವಿಷನ್ ಗಾಡಿ ಇದು. ಹಾವೇರಿ ಇವಾಗ ಹಾವೇರಿ ಡಿಪೋ ನೋಡಿ, ಬೋರ್ಡ್ ಇಲ್ಲ, ವಿತೌಟ್ ಬೋರ್ಡಲ್ಲಿ ನಿಲ್ಸಿರೋ ಗಾಡಿ, ಬಿ ಎಸ್ ತ್ರೀ ಗಾಡಿ ಅನ್ಕೊಂತೀನಿ.
ನೆಕ್ಸ್ಟ್ ನೋಡಿ, ಇಲ್ಲೇ ಒಂದು ಮುಂದೆ ಒಂದು ಗಾಡಿ ಇದೆ. ಇದನ್ನು ಬೋರ್ಡ್ ಇಲ್ಲ, ವಿತೌಟ್ ಬೋರ್ಡಲ್ಲಿ ನಿಲ್ಸಿರೋ ಗಾಡಿ ಇದು. ಆಲ್ಮೋಸ್ಟ್ ಇದು ಗ್ರಾಮಾಂತರ ಸಾರಿಗೆಲ್ಲ, ಇಲ್ಲೇ ಇಲ್ಲೇ ಲೋಕಲ್ ವಿಲೇಜ್ ಇರ್ತವೆ. ಹಾವೇರಿ ಡಿಪೋ ಗಾಡಿ ನೋಡಿ ಇದನ್ನು, ಬಿ ಎಸ್ ತ್ರೀ ಗಾಡಿ ಇದು. ರೀಬಾ ಎಫ್ ಸಿ ಆಗಿದೆ ಗಾಡಿ, ಪೇಂಟೆಲ್ಲ ಆಗಿದೆ ಗಾಡಿ, ಎಫ್ ಸಿ ಆಗಿದೆ. ಅದಾಗ ಇಲ್ಲಿ ಮುಂದೆ ಕಾಣಿಸ್ತಾ ಇರೋ ಬಂದ್ಬಿಟ್ಟು ಹಾವೇರಿ ತಿಳುವಳ್ಳಿ ಗಾಡಿ ನೋಡಿ, ಇಲ್ಲೇ ಇರೋದನ್ನ. ಇದು ಹಾವೇರಿ ಡಿಪೋ ಗಾಡಿನೇ ಮುಂದೆ, ಹಾವೇರಿ ತಿಳುವಳ್ಳಿ ಹಾವೇರಿ ಗಾಡಿ ಬಂದ್ಬಿಟ್ಟು ಹೊಸತ್ತೇರಿ ಹಾವೇರಿ ಅಂತ ನೋಡಿ, ಗ್ರಾಮಾಂತರ ಸಾರಿಗೆ ಹೊಸರಿತ್ತಿ ಹಾವೇರಿ, ಹೊಸರಿತ್ತಿ ಹಾವೇರಿ ನೋಡಿ, ಹಾವೇರಿ ವಿಭಾಗ ಹಾವೇರಿ ಡಿಪೋ ಗಾಡಿ. ಅದಾಗಿ ಇಲ್ಲಿ ಕಾಣಿಸ್ತಾರೆ ಗಾಡಿ ಬಂದ್ಬಿಟ್ಟು ಹಾವೇರಿ ಕಾಗೆನೆಲೆ ನೋಡಿ, ಹಾವೇರಿ ಕಾಗೆನೆಲೆ ಬಂಡಮಲ್ಲಿ ವಯಾ ಹಂಸಬಾವಿ ನೋಡಿ, ಹಾವೇರಿ ಡಿಪೋ ಗಾಡಿ ಇದು. ಹಾವೇರಿ ಕಾಗೆನೆಲೆ ಬಂಡಮಲ್ಲಿ ವಯಾ ಹಂಸಬಾವಿ. ನೆಕ್ಸ್ಟ್ ಗಾಡಿ ಒಂದು ರಿವರ್ಸ್ ಅಂತ ಇದ್ದಾರೆ ಗಾಡಿ. ಇಲ್ಲಿ ನಾನು ಈ ಕಡೆ ಬರ್ಬೇಕಾದ್ರೆ ನೋಡೋಣ ಅದು ಯಾವ ಗಾಡಿ ಅಂತ ಮುಂದೆನೇ ನೋಡೋಣ. ನೋಡಿ ಇಲ್ಲಿ ಹೋಗ್ತಾರೆ ಗಾಡಿ, ಹಾವೇರಿ ಹರಪನಹಳ್ಳಿ ಗಾಡಿ ನೋಡಿ, ಹಾವೇರಿ ಹರಪನಹಳ್ಳಿ ವಯಾ ಗುತ್ತಲ್ಲು ಮೈಲಾರ ಹೊಳಲು ಹರಪನಹಳ್ಳಿ ಗಾಡಿ. ಹ್ಞೂ ಹಾವೇರಿ ಹೊಳಲು ಹರಪನಹಳ್ಳಿ ಗಾಡಿ, ಹಾವೇರಿ ಡಿಪೋ ನೋಡಿ. ಇಲ್ಲಿರೋ ಗಾಡಿ ಹಾವೇರಿ ರಾಣೆಬೆನ್ನೂರು ಗಾಡಿ ನೋಡಿ, ಹಾವೇರಿ ಡಿಪೋನೇ, ಹಾವೇರಿ ರಾಣೆಬೆನ್ನೂರು ನಾನ್ ಸ್ಟಾಪ್ ಗಾಡಿ ನೋಡಿ, ಹಾವೇರಿ ರಾಣೆಬೆನ್ನೂರು ಹಾವೇರಿ. ಅದಾಗಿ ಈ ಕಡೆ ಇಲ್ಲೇನು ಈಗ ಹೋಗ್ತಾ ಇದೆಯಲ್ಲ ಗಾಡಿ ಬಂದ್ಬಿಟ್ಟು ಇದು ಗಾಡಿ ಹಾವೇರಿ ಗದಗ ಹಾವೇರಿ ನೋಡಿ, ಹಾವೇರಿ ಗದಗ ಹಾವೇರಿ ವಯಾ ಬಂಕಾಪುರ್ ಸವಣೂರು ಲಕ್ಷ್ಮೇಶ್ವರ ಹಾವೇರಿ, ಹಾವೇರಿ ಡಿಪೋ ನೋಡಿ, ಹಾವೇರಿ ಗದಗ ಹಾವೇರಿ. ಇಲ್ಲಿ ನೋಡಿ, ಇದು ಬಂದ್ಬಿಟ್ಟು ಹಾನಗಲ್ ಹಾವೇರಿ ಹಾನಗಲ್ ಎಕ್ಸ್ಪ್ರೆಸ್ ಗಾಡಿ, ಹಾವೇರಿ ಹಾನಗಲ್ ಹಾನಗಲ್ ಡಿಪೋ ಗಾಡಿ ನೋಡಿ, ಹಾವೇರಿ ವಿಭಾಗ ಹಾನಗಲ್ ಡಿಪೋ. ಮುಂದೆ ಒಂದು ಈಗ ಗಾಡಿ ರಿವರ್ಸ್ ಅಂತ ಇದ್ದಾರೆ, ಇದು ಯಾವುದು ಅಂತ ನೋಡೋಣ. ಬ್ಯಾಡಗಿ ಹಾವೇರಿ ನೋಡಿ, ಬ್ಯಾಡಗಿ ಡಿಪೋ ಗಾಡಿ ಇದು, ಬ್ಯಾಡಗಿ ಹಾವೇರಿ ಬ್ಯಾಡಗಿ ಹೋಗ್ತಾರೆ ಗಾಡಿ, ಬ್ಯಾಡಗಿ ಹಾವೇರಿ ಬ್ಯಾಡಗಿ. ಫ್ರೆಂಡ್ಸ್ ಇಲ್ಲಿ ನೋಡಿ, ಇದು ಹಾವೇರಿ ನರೇಗಲ್ ಗಾಡಿ ನೋಡಿ, ಇದು ಹಾವೇರಿ ತವರಮಳ್ಳಳ್ಳಿ ಗೂಡಲ ಅರವಿ ನರೇಗಲ್ ನೋಡಿ, ಹಾವೇರಿ ಡಿಪೋ ಗ್ರಾಮಾಂತರ ಸಾರಿಗೆ ನೋಡಿ. ಫ್ರೆಂಡ್ಸ್ ಇಲ್ಲಿರೋ ಗಾಡಿ ನೋಡಿ, ಹಾವೇರಿ ಹುಬ್ಬಳ್ಳಿ ಹಾವೇರಿ ನಾನ್ ಸ್ಟಾಪ್ ಗಾಡಿ ನೋಡಿ, ಹಾವೇರಿ ಡಿಪೋ ಗಾಡಿ, ಹಾವೇರಿ ಹುಬ್ಬಳ್ಳಿ ಹಾವೇರಿ ನೋಡಿ. ಇಲ್ಲಿರೋ ಹಾವೇರಿ ಹುಬ್ಬಳ್ಳಿ ಇದು ನಾನ್ ಸ್ಟಾಪ್ ಗಾಡಿ ನೋಡಿ. ಆಲ್ಮೋಸ್ಟ್ ಹಾವೇರಿ ಹುಬ್ಬಳ್ಳಿ ನಾನ್ ಸ್ಟಾಪ್ ಗಾಡಿಗಳನ್ನ ಜಾಸ್ತಿ ಇಲ್ಲಿ ಆಪ್ರೇಟ್ ಆಗೋದು. ಈ ಕಡೆ ಪಾಯಿಂಟಲ್ಲಿ ಏನಾಗ್ತಾರೆ ಎಲ್ಲ ಹಾವೇರಿ ಹುಬ್ಬಳ್ಳಿ ನಾನ್ ಸ್ಟಾಪ್ ಗಾಡಿ ನೋಡಿ, ಹಾವೇರಿ ಹುಬ್ಬಳ್ಳಿ, ಹಾವೇರಿ ರಾಣೆಬೆನ್ನೂರು, ಹಾವೇರಿ ದಾವಣಗೆರೆ. ಫ್ರೆಂಡ್ಸ್ ಇಲ್ಲಿ ಮುಂದೆ ಒಂದು ಗಾಡಿ ಆಗ್ತದೆ ನೋಡಿ, ಅದನ್ನು ಹಾವೇರಿ ರಾಣೆಬೆನ್ನೂರು ಗಾಡಿ, ನಾನ್ ಸ್ಟಾಪ್ ಗಾಡಿ ನೋಡಿ, ಟಾಟಾ ಗಾಡಿ, ಎಮ್ ಜಿ ಬಾಡಿ ಬಡಿ ಗಾಡಿ, ರಾಣೆಬೆನ್ನೂರು ಡಿಪೋ ಗಾಡಿ, ಹಾವೇರಿ ರಾಣೆಬೆನ್ನೂರು ಇಲ್ಲಿ ಹಾಕ್ತಾರೆ ಗಾಡಿ.
ನೋಡಿ ಇಲ್ಲಿರೋ ಗಾಡಿ ರಾಣೆಬೆನ್ನೂರು ಡಿಪೋ ಇರೋದು, ರಾಣೆಬೆನ್ನೂರು ಹಾವೇರಿ ನಾನ್ ಸ್ಟಾಪ್ ಗಾಡಿ ನೋಡಿ. ಬಿ ಎಸ್ ಫೋರ್ ಗಾಡಿ, ಎಮ್ ಜಿ ಬಾಡಿ ಬಿಲ್ಡ್ ಗಾಡಿ ನೋಡಿ. ರಾಣೆಬೆನ್ನೂರು ಡಿಪೋ, ಹಾವೇರಿ ವಿಭಾಗ Ranebennur depot, Haveri Ranebennur non stop ಗಾಡಿ. ಆಮೇಲೆ ಇಲ್ಲಿ ಮುಂದೆ ಬರ್ತದೆ ಗಾಡಿ ಇದು ಹಾವೇರಿ ನಂದಿ ನಿರಗ ಹಾವೇರಿ ನೋಡಿ, ಗ್ರಾಮಾಂತರ ಸಾರಿಗೆ ಹಾವೇರಿ ನಂದಿ ನಿರಗ ಹಾವೇರಿ ಇಲ್ಲಿ ಹೋಗ್ತಾರೆ ಗಾಡಿ. ಫ್ರೆಂಡ್ಸ್ ನೋಡಿ ಮುಂದೆ ಒಂದು ಗಾಡಿ ಬಂದಿದೆ, ಹಿರೇಕೆರೂರು ಹುಬ್ಬಳ್ಳಿ ಬೆಳಗಾವಿ ಗಾಡಿ ಇದೆ. ಎರಡನೇ ಗಾಡಿ ನೋಡಿ ಹಿರೇಕೆರೆ ಡಿಪೋಯಿಂದ ಆಲ್ರೆಡಿ ಒಂದು ಗಾಡಿ ಹೋಯ್ತು, ಇದು ಎರಡನೇ ಗಾಡಿ ಈಗ ಬಂದಿರೋದು. ಹಿರೇಕೆರೂರು ಹುಬ್ಬಳ್ಳಿ ಬೆಳಗಾವಿ ವಯಾ ರಟ್ಟಿಹಳ್ಳಿ ಬ್ಯಾಡಗಿ ಹಾವೇರಿ ಶಿಗ್ಗಾವಿ ಧಾರವಾಡ ಹುಬ್ಬಳ್ಳಿ ಹುಬ್ಬಳ್ಳಿ ಬೆಳಗಾವಿ ಗಾಡಿ ನೋಡಿ ಇಲ್ಲಿರೋ ಗಾಡಿ ಹಿರೇಕೆರೂರು ಡಿಪೋ. ಈ ಕಡೆ ಮುಂದೆ ಇದೆಯಲ್ಲ ಇದು ಬಂದ್ಬಿಟ್ಟು ಹಾವೇರಿ ಹುಬ್ಬಳ್ಳಿ ನಾನ್ ಸ್ಟಾಪ್ ಗಾಡಿ ನೋಡಿ, ಇಲ್ಲಿ ಪಾಯಿಂಟಿಗೆ ಹಾಕಿರೋ ಗಾಡಿ. ಫ್ರೆಂಡ್ಸ್ ಇಲ್ಲಿ ಬರ್ತಾರೆ ಗಾಡಿ ಬಂದ್ಬಿಟ್ಟು ಹಾವೇರಿ ಹಿರೇಕೆರೂರು ಹಾವೇರಿ ಗಾಡಿ ನೋಡಿ, ಹಾವೇರಿ ಡಿಪೋ ಗಾಡಿ ಅದು, ಹಾವೇರಿ ಹಿರೇಕೆರೂರು ಹಾವೇರಿ ಅಲ್ಲಿ ಹೋಗ್ತಾರೆ ಗಾಡಿ. ಫ್ರೆಂಡ್ಸ್ ನೋಡಿ ಇಲ್ಲಿ ಅದು ಹಿರೇಕೆರೂರು ರಟ್ಟಿಹಳ್ಳಿ ಬ್ಯಾಡಗಿ ಹಾವೇರಿ ಮಾಸೂರು ಮಕರಿ ಲಿಂಗದೇವನಕೊಪ್ಪ ಬೀಸಲಹಳ್ಳಿ ಹುಬ್ಬಳ್ಳಿ ಧಾರವಾಡ ಬೆಳಗಾವಿ ಗಾಡಿ ನೋಡಿ. ಇದು ಬ್ಯಾಕ್ ಡೋರ್ ಗಾಡಿನ ಫ್ರಂಟ್ ಡೋರ್ ಮಾಡಿದ್ದಾರೆ ಫ್ರೆಂಡ್ಸ್ ಗಾಡಿ. ಹಿರೇಕೆರೂರು ಡಿಪೋ ನೋಡಿ ಅಲ್ಲಿ ಕಾಣಿಸ್ತದೆ ನಿಮ್ಗೆ, ಅದು ಬ್ಯಾಕ್ ಡೋರ್ ಇದ್ದ ಗಾಡಿ ನಿಂದು ರೀ ಫ್ರಂಟ್ ಡೋರ್ ಮಾಡಿರೋದು. ಬೋರ್ಡ್ ನೋಡಿ ಒಂದ್ಸಲ, ಬಟ್ ರೂಟೇ ಡಿಫ್ರೆಂಟ್ ಆಗಿದೆ. ಹಿರೇಕೆರೂರು ರಟ್ಟಿಹಳ್ಳಿ ಬ್ಯಾಡಗಿ ಹಾವೇರಿ ಮಾಸೂರು ಮಕರಿ ಲಿಂಗದೇವರಕೊಪ್ಪ ಬೀಸಲಹಳ್ಳಿ ಹುಬ್ಬಳ್ಳಿ ಧಾರವಾಡ ಬೆಳಗಾವಿ ನೋಡಿ. ಹಿರೇಕೆರೂರು ಡಿಪೋ, ಹಾವೇರಿ ವಿಭಾಗ Hirekere depot. B M T C ಗಾಡಿ ಬರ್ತಾ ಇದೆ, ಬೆಂಗಳೂರು ಹುಬ್ಳಿ ಗಾಡಿ ನೋಡಿ. ಡಿಪೋ ನಂಬರ್ ಮೂವತ್ತೇಳರಿಂದ ಬರ್ತಾರೆ ಗಾಡಿ, ಬೆಂಗಳೂರು ಹುಬ್ಳಿ, ಬೆಂಗಳೂರು ನಗರ ಸಾರಿಗೆ ಬೆಂಗಳೂರು ಹುಬ್ಳಿ ಬರ್ತಾ ಇರೋದು. ಫ್ರೆಂಡ್ಸ್ ನೋಡಿ ಬೆಂಗಳೂರು ಹುಬ್ಳಿ, ಬೆಂಗಳೂರು ತುಮಕೂರು ಸಿರಾ ಹಿರಿಯೂರು ದಾವಣಗೆರೆ ಚಿತ್ರದುರ್ಗ ದಾವಣಗೆರೆ ಹರಿಹರ ರಾಣೆಬೆನ್ನೂರು ಹಾವೇರಿ ಶಿಗ್ಗಾವಿ ಹುಬ್ಳಿ ಗಾಡಿ ನೋಡಿ. ಡಿಪೋ ನಂಬರ್ ಮೂವತ್ತೇಳು ಕೆಂಗೇರಿ ಡಿಪೋಯಿಂದ ಆಪರೇಟ್ ಆಗ್ತದೆ ಫ್ರೆಂಡ್ಸ್ ಗಾಡಿ ಇದು. ಸುಮಾರು ಈಗ ಆಲ್ರೆಡಿ ಹುಬ್ಳಿಗೆ ಒಂದು ಹದಿನೈದು ಗಾಡಿ ಹೋಗಿದೆ ಬಿ ಎಮ್ ಟಿ ಸಿ ಗಾಡಿ. ಇದು ಒಂದು ಹದಿನಾರು, ಹೆಚ್ಚು ಕಡಿಮೆ ಒಂದು ಹದಿನೈದರಿಂದ ಇಪ್ಪತ್ತು ಗಾಡಿಗಳು ಬಿ ಎಮ್ ಟಿ ಸಿ ಗಾಡಿಗಳು ಆಪರೇಟ್ ಆಗ್ತದೆ ನೋಡಿ. ನೋಡಿ ದಾವಣಗೆರೆ ರಾಣೆಬೆನ್ನೂರು ಹಾವೇರಿ ಗಾಡಿ ಇದು, ರಾಣೆಬೆನ್ನೂರು ಡಿಪೋಯಿಂದ ಆಪರೇಟ್ ಆಗುತ್ತೆ ವಯಾ ಹರಿಹರ. ನೋಡಿ ಬೋರ್ಡು ಈಗ ಚೇಂಜ್ ಮಾಡ್ತಾ ಇದ್ದಾರೆ, ಚೇಂಜ್ ಅಲ್ಲಿ ತೆಗೆದಾಗ್ಬಿಟ್ರು. ರಾಣೆಬೆನ್ನೂರು ಡಿಪೋ ದಾವಣಗೆರೆ ಹಾವೇರಿ ಗಾಡಿ. ಫಸ್ಟ್ ನೋಡಿ ಇಲ್ಲೊಂದು ಬಿ ಎಸ್ ಟೂ ಗಾಡಿ ಬರ್ತಾ ಇದೆ, ಹಾವೇರಿ ದೇವಿ ಹೊಸೂರು ಬೆಂಚಹಳ್ಳಿ ಅಂತೇಳಿ. ನೋಡಿ ಇಂಥ ಗಾಡಿಗಳು ಇನ್ನೂ ರನ್ನಿಂಗ್ ಇದಾವೆ. ಇಲ್ಲಿ ಗಾಡಿ ಕಾಣಿಸ್ತಿದೆ ಅನ್ಕೋತೀನಿ, ನಗರ ಸಾರಿಗೆ ಅಂತ ಹೇಳಿ ಬೋರ್ಡ್ ಇದೆ. ಬಿ ಎಸ್ ಟೂ ಗಾಡಿ ಇದೆ, ಹಾವೇರಿ ವಿಭಾಗ ಹಾವೇರಿ ಡಿಪೋ. ನೋಡಿ ಹೆಂಗಿದೆ ಗಾಡಿ.
ಬಿ ಎಸ್ ಟೂ ಗಾಡಿ ನೋಡಿ, ಸ್ಕ್ರಾಪ್ ಆಗೋದು ಗಾಡಿನ ಇನ್ನೂ ರನ್ನಿಂಗಲ್ಲಿದೆ. ಥರದ ಹಾವೇರಿ ಲಕ್ಷ್ಮೇಶ್ವರ ಹಾವೇರಿ ನೋಡಿ, ಹಾವೇರಿ ಡಿಪೋ ಗಾಡಿ, ಹಾವೇರಿ ಲಕ್ಷ್ಮೇಶ್ವರ ಹಾವೇರಿ ನಾನ್ ಸ್ಟಾಪ್ ಗಾಡಿ ನೋಡಿ. ಅದಾಗಿ ಹಿಂದೆ ಬರ್ತಾರದು ಗುಂಡೇನಹಳ್ಳಿ ಅಂತೇಳಿ ಒಂದು ಗ್ರಾಮಾಂತರ ಸಾರಿಗೆ ಹಿಂದೆ ಬರ್ತಾರೆ ಗಾಡಿ ಅದು. ಇದು ಬ್ಯಾಡಗಿ ಡಿಪೋ ನೋಡಿ, ಹಾವೇರಿ ಗುಂಡೇನಹಳ್ಳಿ ಬ್ಯಾಡಗಿ ಡಿಪೋಯಿಂದ ಆಪರೇಟ್ ಆಗುತ್ತಾ. ಮುಂದೆ ಬರ್ತಾ ಇರೋದು ಹಾವೇರಿ ಲಕ್ಷ್ಮೇಶ್ವರ ಗಾಡಿ ಅದು ನೋಡಿ. ಈಗ ಬಿ ಎಮ್ ಟಿ ಸಿ ಗಾಡಿ ಹುಬ್ಳಿ ಹೋಗ್ತಾ ಇದೆ ಈಗ already. Bengaluru Hubballi B M T C ಗಾಡಿ ಬರ್ತಾ ಇದೆ ನೋಡಿ. ದಾವಣಗೆರೆ ಹಾವೇರಿ ಹುಬ್ಬಳ್ಳಿ ಗಾಡಿ ಇಲ್ಲಿ ಹೋಗ್ತಾರೆ B M T C depot number ಮೂವತ್ತೇಳು. ಫ್ರೆಂಡ್ಸ್ ನೋಡಿ, ಇಲ್ಲಿರೋದು ಹುಬ್ಬಳ್ಳಿ ಹಾವೇರಿ ಗಾಡಿ ನಾನ್ ಸ್ಟಾಪ್ ಗಾಡಿ ಇದು. ಅದಾಗಿ ಇಲ್ಲಿ ಮತ್ತೊಂದು ಗಾಡಿ ಬಂದಿದೆ ಇವಾಗ, ಬ್ಯಾಡಗಿ ಹಾವೇರಿ ಗೋಕಾಕ್ ಗಾಡಿ ಬಂದಿರಬೇಕು, ನೋಡೋಣ ಮುಂದೆ ಹೋಗಿ. ಎಸ್ ಬ್ಯಾಡಗಿ ಹುಬ್ಬಳ್ಳಿ ಗೋಕಾಕ್ ಗಾಡಿ ನೋಡಿ. ಬ್ಯಾಡಗಿ ಹಾವೇರಿ ಶಿಗ್ಗಾವಿ ಹುಬ್ಬಳ್ಳಿ ಧಾರವಾಡ ಸವದತ್ತಿ ಯರಗಟ್ಟಿ ಗೋಕಾಕ್ ಗಾಡಿ ನೋಡಿ. Byadgi depot Byadgi Gokak B S four ಗಾಡಿ, ಆಜಾದ್ ಬ್ಯಾಡಗಿ ಗಾಡಿ ನೋಡಿ, ಬ್ಯಾಡಗಿ ಹುಬ್ಬಳ್ಳಿ ಗೋಕಾಕ್. ಅದಾಗಿ ಇದು ಗಾಡಿನೂ ಹೋಗ್ತಾ ಇದೆ ಇವಾಗ ಆಲ್ರೆಡಿ ನಾನ್ ಸ್ಟಾಪ್ ಗಾಡಿ ಹುಬ್ಬಳ್ಳಿ. ಫ್ರೆಂಡ್ಸ್ ನೋಡಿ, ಇದು ಈ ಬಸ್ ಸ್ಟ್ಯಾಂಡ್ ಏನಿದೆಯಲ್ಲ, ಇದು ಬಂದ್ಬಿಟ್ಟು ಎಕ್ಸ್ಪ್ರೆಸ್ ಬಸ್ ಸ್ಟ್ಯಾಂಡ್ ಇದು, ಎಕ್ಸ್ಪ್ರೆಸ್ ರೂಟ್ಗಳು ಬಸ್ ಸ್ಟ್ಯಾಂಡ್ ಇದು. ಅಲ್ಲಿ ನಮಗೆ ಮುಂದೆ ಒಂದು ಗಾಡಿ ಬರ್ತಾ ಇದೆಯಲ್ಲ, ಆ ಗಾಡಿ ಬರ್ತಾ ಇದೆಯಲ್ಲ, ಅದು ಬಂದು ಮಾತ್ರ ಗ್ರಾಮಾಂತರ ಗಾಡಿ, ಅಲ್ಲಿ ಹೋಗ್ತಾ ಇದೆ ಗಾಡಿ, ಅದು ಗ್ರಾಮಾಂತರ ಬಸ್ ಸ್ಟ್ಯಾಂಡು. ಇಲ್ಲಿ ಎರಡು ಬಸ್ ಸ್ಟ್ಯಾಂಡ್, ಒಂದೇ ಬಸ್ ಸ್ಟ್ಯಾಂಡಲ್ಲಿ ಎರಡು ಪಾರ್ಟ್ ಮಾಡಿರೋದು, ಒಂದು ಎಕ್ಸ್ಪ್ರೆಸ್ಸು, ಒಂದೊಂದು ಗ್ರಾಮಾಂತರ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ. ಮತ್ತೆ ನಮ್ಮ ನೆಕ್ಸ್ಟ್ ವೀಡಿಯೋಸ್ ಅಂತ ಈ ವಿಡಿಯೋ ಮುಗಿಸ್ತಾ ಇದೀನಿ. Thank you so much.